ಸ್ನೇಹಿತರೆ, ಒಂದೆಡೆ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲು ಸೇರಿರುವಂತಹ ಸುದ್ದಿಯಾದರೆ, ಮತ್ತೊಂದೆಡೆ ರಾಜಕಾರಣಿಗಳ ಹಗರಣಗಳ ಸುದ್ದಿ. ಇವುಗಳ ನಡುವೆ ಗಮನ ಸೆಳೆದಿರುವಂತಹ ಮತ್ತೊಂದು ಸುದ್ದಿ ಅಂದ್ರೆ ಅದು ರಚಿತಾ ರಾಮ್ ಕಾರ್ ತೆಗೆದುಕೊಂಡಿರುವಂತಹ ಸುದ್ದಿ. ಹೌದು, ಇತ್ತೀಚೆಗಷ್ಟೇ ಶೂಟಿಂಗ್ ಅನ್ನು ಮುಗಿಸಿರುವಂತಹ ಸಂಜು ವೆಡ್ಸ್ ಗೀತಾ ಟೂ ಚಿತ್ರದಲ್ಲಿ ಈ ಹಿಂದೆ ರಮ್ಯಾ ನಟಿಸಿ ಸೈ ಅನಿಸಿಕೊಂಡಿದ್ರು. ಇದೀಗ ತೆರೆ ಕಾಣಲಿರುವಂತಹ ಸಂಜು ವೆಡ್ಸ್ ಗೀತಾ ಪಾರ್ಟ್ ಟೂಗೆ ಅವರ ಸ್ಥಾನವನ್ನ ರಚಿತಾ ರಾಮ್ ತುಂಬಲಿದ್ದಾರೆ. ಅಷ್ಟಕ್ಕೂ ಸಿನಿಮಾದಲ್ಲಿ ಪಾತ್ರ ಮಾಡಿದ್ರೆ ಇಷ್ಟೊಂದು ಸುದ್ದಿ ಆಗ್ತಿರ್ಲಿಲ್ವೇನೋ. ಅದರ ಬದಲಾಗಿ ಈ ಚಿತ್ರಕ್ಕಾಗಿ ನಿರ್ದೇಶಕ ನಾಗಶೇಖರ್ ಅವರು ಒಂಬತ್ತು ಕೋಟಿ ಮೌಲ್ಯದ ರೋಲ್ಸ್ ರಾಯ್ಸ್ ಕಾರನ್ನ ಗಿಫ್ಟ್ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾರ್ ಪ್ರಿಯೆಯಾದ ರಚಿತಾ ರಾಮ್ ಕೆಲ ವರ್ಷಗಳ ಹಿಂದೆಯಷ್ಟೇ ದುಬಾರಿ ಬೆಲೆಯ ಮರ್ಸಿಡಿಸ್ ಬೆನ್ಸ್ ಕಾರನ್ನ ಖರೀದಿ ಮಾಡಿದ್ರು. ಹೌದು, ಅಕ್ಕ ನಿತ್ಯಾರಾಮ್ ಮದುವೆ ಸಮಯದಲ್ಲಿ ರಚಿತಾ ರಾಮ್ ಅವರು ತನ್ನ ನೆಚ್ಚಿನ ಕಲರ್ ನೀಲಿ ಬಣ್ಣದ Mercedes Benz G L S three fifty D Grand Edition ಕಾರನ್ನ ಬರೋಬ್ಬರಿ ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ರು. Mercedes Benz G L S three fifty D Grand Edition car ಇದಾಗಿದ್ದು, ಇದರ ಬೆಲೆ ಆನ್ ರೋಡ್ ಬರೋಬ್ಬರಿ ಒಂದು ಪಾಯಿಂಟ್ ಒಂದು ಎರಡು ಕೋಟಿ ಇದೆ. ಈ ಕಾರು ಪ್ರತಿ ಲೀಟರ್ ಡೀಸೆಲ್ಗೆ ಹತ್ತು ಕಿಲೋಮೀಟರ್ ಮೈಲೇಜ್ ನೀಡುತ್ತೆ. ಎರಡು ಸಾವಿರದ ಒಂಬೈನೂರ ಎಂಬತ್ತೇಳು ಸಿಸಿ ಇಂಜಿನ್ ಸಾಮರ್ಥ್ಯವನ್ನ ಹೊಂದಿರುವ ಈ ಕಾರು ಮೂರು ಸಾವಿರದ ಇನ್ನೂರ ಐವತ್ತು ಕೆಜಿ ತೂಕವಿದೆ. ಇದರ ಇಂಜಿನ್ನಲ್ಲಿ ಆರು ಸಿಲಿಂಡರ್ಗಳನ್ನು ಅಳವಡಿಸಿದ್ದು, ಇನ್ನೂರ ಐವತ್ನಾಲ್ಕು ಬಿಎಚ್ಪಿ ಪವರ್ ಮತ್ತು ಆರುನೂರ ಇಪ್ಪತ್ತು ಎನ್ಎಂ ಟಾರ್ಕ್ ಉತ್ಪಾದಿಸಬಲ್ಲ ಶಕ್ತಿಯನ್ನು ಹೊಂದಿದೆ. ಒಟ್ಟು ಏಳು ಜನರು ಒಂದು ವೇಳೆ ಕುಳಿತುಕೊಳ್ಳಬಲ್ಲ ಸೀಟಿನ ವ್ಯವಸ್ಥೆಯೂ ಇದೆ. ಅಂತಹ ಕಾರನ್ನ ತೆಗೆದುಕೊಂಡಿರುವಂತಹ ರಚಿತಾ ರಾಮ್ ಆದಾಯ ಅದೆಷ್ಟಿರಬಹುದು ಅಂತ ಯೋಚಿಸಿದ್ರೆ ನಿಬ್ಬೆರಗಾಗೋದು ಗ್ಯಾರಂಟಿ. ಕನ್ನಡದ ಬಹುತೇಕ ಸ್ಟಾರ್ ನಟರ ಜೊತೆ ತೆರೆಯನ್ನ ಹಂಚಿಕೊಂಡಿರುವಂತಹ ರಚಿತಾ ರಾಮ್ ಅವರು ದರ್ಶನ್, ಸುದೀಪ್, ಗಣೇಶ್, ಶಿವಣ್ಣ, ಪುನೀತ್, ಉಪೇಂದ್ರ ಸೇರಿದಂತೆ ಹಲವಾರು ನಟರ ಜೊತೆಗೆ ಅಭಿನಯ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ನಟರಷ್ಟೇ ಸಂಭಾವನೆಯನ್ನ ಪಡೆಯುವಂತಹ ಈ ನಟಿ ಜಮೀರ್ ಅಹಮದ್ ಪುತ್ರ ಜೈದ್ ಖಾನ್ ಜೊತೆ ಕಲ್ಟ್ ಸಿನಿಮಾದಲ್ಲಿ ಅಭಿನಯಿಸಲಿದ್ದಾರೆ.